ಇನ್ನು ವಾಲ್ಮೀಕಿ ನಿಗಮದ ಹಣವನ್ನ ಅಕ್ರಮವಾಗಿ ವರ್ಗಾವಣೆ ಮಾಡಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮೇಜರ್ ಅಪ್ಡೇಟ್ ಈಗ ಸಿಗ್ತಾ ಇದೆ. ಈಗ ಇಡಿ ದಾಳಿ ಮಾಡಲಾಗಿದೆ. ವಾಲ್ಮೀಕಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಶಾಸಕ ಬಸನಗೌಡ ದದ್ದಲ್ ಮನೆ ಮೇಲೆ ಇಡಿ ದಾಳಿ ಮಾಡಿದೆ. Raichur ನಗರದ ಆಶಾಪುರ ರಸ್ತೆಯಲ್ಲಿರುವಂತಹ ನಿವಾಸ ಇದು. ವಾಲ್ಮೀಕಿ ಅಭಿವೃದ್ಧಿ ನಿಗಮ ಅಧ್ಯಕ್ಷ ದದ್ದಲ್ ಮನೆ ಮೇಲೆ ಬೆಳಗ್ಗೆ ಏಳು ಗಂಟೆಗೆ ಶುರುವಾಗಿರುವಂತಹ ಒಂದು ದಾಳಿ ಇದು. ನಿನ್ನೆಯಷ್ಟೇ ಎಸ್ ಐ ಟಿ ತನಿಖೆಯನ್ನ ದದ್ದಲ್ ಫೇಸ್ ಮಾಡಿದ್ರು. ದದ್ದಲ್ ಮಾತ್ರ ಅಲ್ಲದೆ ಈಗ ಹಗರಣದ ಆರೋಪಿಗಳೇನಿದ್ದಾರೆ ಅವರ ಮನೆಗಳ ಮೇಲೆ ಈಗ ದಾಳಿ ಆಗಿರೋದು. ಬಹಳ ಮುಖ್ಯವಾಗಿ ಶಾಸಕ ಬಸನಗೌಡ ದದ್ದಲ್ ಏನು ಈ ನಿಗಮದ ಅಧ್ಯಕ್ಷರಿದ್ದಾರೆ, ಸೊ ಅವರ ಮನೆಯ ಮೇಲೆ Raichur ನಗರದ ಆಶಾಪುರ ರಸ್ತೆಯಲ್ಲಿರುವಂತಹ ಮನೆ, ಸೊ ಅಲ್ಲಿ ಈಗ ರೇಡ್ ಮಾಡಲಾಗಿದೆ. ಬೆಳಗ್ಗೆ ಏಳು ಗಂಟೆಗೆ ದಾಳಿ ನಡೆಸಿರುವಂತಹ ಇಡಿ ಅಧಿಕಾರಿಗಳು ವಾಲ್ಮೀಕಿ ನಿಗಮಕ್ಕೆ ಸಂಬಂಧಪಟ್ಟಂತ ನೂರ ಎಂಬತ್ತೇಳು ಕೋಟಿಯನ್ನ ಬೇರೆ ಬೇರೆ ಅಕೌಂಟ್ಗಳಿಗೆ ಅಕ್ರಮವಾಗಿ ಹಣ ವರ್ಗಾವಣೆ ಮಾಡಿರುವಂತಹ ಆರೋಪನ ಈಗ ಫೇಸ್ ಮಾಡ್ತಾ ಇರೋದು. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ ಒಂದು ಆಡಿಯೋ ಕೂಡ ವೈರಲ್ ಆಗಿತ್ತು. ಏನ್ ಮಾಡೋದು, ಸಾಹೇಬ್ರಿಗೆ ತಿಳಿಸೋದಾ, ಅಧ್ಯಕ್ಷರಿಗೆ ತಿಳಿಸೋದಾ ಏನು ಅನ್ನೋದ್ರ ಬಗ್ಗೆ ಕೂಡ. ಇದೀಗ ಲಭ್ಯವಾಗ್ತಿರುವಂತಹ ಅಪ್ಡೇಟ್ ಇದು. ವಾಲ್ಮೀಕಿ ನಿಗಮದ ಅಧ್ಯಕ್ಷ ಬಸನಗೌಡ ದದ್ದಲ್ ಅವರ ಮನೆ ಮೇಲೆ ಇಡಿ ದಾಳಿಯನ್ನ ಮಾಡಿದೆ. ಸೊ ಶಾಸಕ ಬಸನಗೌಡ ದದ್ದಲ್ ಈಗ ಇಡಿ ದಾಳಿಯನ್ನು ಎದುರಿಸ್ತಾ ಇದ್ದಾರೆ. ನಿನ್ನೆ ಅವ್ರನ್ನ ವಿಚಾರಣೆಗೆ ಎಸ್ ಐ ಟಿ ಕರೆದಿತ್ತು. ಸೊ Raichur ನಗರದ ಆಶಾಪುರ ರಸ್ತೆಯಲ್ಲಿರುವಂತಹ ಮನೆ ಮೇಲೆ ಈ ಬಹುಕೋಟಿ ಅಕ್ರಮ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ವಿಚಾರಗಳನ್ನ ಹೊರತೆಗೆಯೋದಕ್ಕೆ, ಜೊತೆಗೆ ಹಣದ ಟ್ರಾನ್ಸಾಕ್ಷನ್ ಹೆಚ್ಚಾಗಿ ಇಡಿ ದಾಳಿ ಮಾಡುವಂತಹ ಸಂದರ್ಭದಲ್ಲಿ ಈ ಹಣ ಎಲ್ಲೆಲ್ಲಿಗೆ ಹೋಗಿದೆ, ಏನು, ಇದೆಲ್ಲದರ ಬಗ್ಗೆ ಕೂಡ ಯಾರ್ಯಾರ ಅಕೌಂಟ್ಗೆ, ಜೊತೆಗೆ ಅದಕ್ಕೆ ಬೇಕಾದಂಥ ಇವರ ಬಳಿ ಇರುವಂಥ ಹಣಕ್ಕೆ ಬೇಕಾಗುವಂಥ ಅಕೌಂಟಬಿಲಿಟಿ ಏನಿದೆ, ಇದೆಲ್ಲದರ ಬಗ್ಗೆ ಕೂಡ ಎಳೆ ಎಳೆಯಾಗಿ ಈಗ ಹೊರಗಡೆ ತೆಗೆಯಲಾಗುತ್ತೆ. ಇಡಿ ಎಂಟ್ರಿ ಆಗಿರೋದು ಈಗ ಈ ಕೇಸ್ನ ಇನ್ನಷ್ಟು ಟ್ವಿಸ್ಟ್ಗಳನ್ನು ನೋಡ್ಬೋದು ನಾವು. ಇಡಿ ಕೂಡ ಈ ಕೇಸ್ನಲ್ಲಿ ಎಂಟರ್ ಆಗಿರೋದು ಈಗ ಮಾಜಿ ಸಚಿವ ನಾಗೇಂದ್ರ ಹಾಗೆಯೇ ದದ್ದಲ್ ಇಬ್ಬರಿಗೂ ಕೂಡ ಈಗ ಶಾಕ್ ಎದುರಾಗ್ತಾ ಇರೋದು. ನಿನ್ನೆ ಅಷ್ಟೇ ಎಸ್ ಐ ಟಿ ಅಧಿಕಾರಿಗಳು ವಿಚಾರಣೆಗೆ ಕರೆದಿದ್ರು. ಆದರೆ ಇವತ್ತು ಬೆಳಗ್ಗೆ ಏಳು ಗಂಟೆಗೆ ದಾಳಿ ನಡೆಸಿದೆ ಇಡಿ. ಸೊ ಹಗರಣದ ಆರೋಪಿಗಳಿಗೆ ಈಗ ಒಬ್ಬರಾದ್ಮೇಲೆ ಒಬ್ಬರಿಗೆ ಶಾಕ್ ಎದುರಾಗ್ತಾ ಇದೆ. ಸೊ ಬಹಳ ಮುಖ್ಯವಾಗಿ ಬಸನಗೌಡ ದದ್ದಲ್ ಅವರ ಮನೆ ಮೇಲೆ ಈಗ ಇಡಿ ದಾಳಿಯನ್ನು ನಡೆಸಿರೋದು. ಸೊ ವಾಲ್ಮೀಕಿ ನಿಗಮದ ಅಧ್ಯಕ್ಷ ಕೂಡ ಆಗಿರುವಂತಹ ದದ್ದಲ್ ನಾಗೇಂದ್ರ ಈಗಾಗಲೇ ರಾಜೀನಾಮೆ ಕೊಟ್ಟಿದ್ದಾರೆ. ಆದರೆ ಈಗ ದದ್ದಲ್ಗೆ ಇಡಿ ಸರ್ಚ್ನ ಸಂಕಷ್ಟ ಎದುರಾಗಿದೆ. ಸೊ ವಾಲ್ಮೀಕಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಒಂದು ವರ್ಗಾವಣೆ ಮಾಡಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ವಿಚಾರ ನಡೀತಾ ಇದೆ.